Hi all, welcome back to my YouTube channel. Summer ಬಂದೇ ಬಿಡ್ತು, ಮಾವಿನಕಾಯಿ ಸೀಸನ್ ಇದು. ಮಾವಿನಕಾಯಿ ಚಿತ್ರಾನ್ನ ಇನ್ನೂ ಮಾಡಿಲ್ವಾ? ಈ ಥರ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಎಲ್ಲರೂ ಇಷ್ಟಪಡುವಂತಹ ಬೆಸ್ಟ್ ರೆಸಿಪಿ ಇದು. ಸಿಂಪಲಾದ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸು: ಈರುಳ್ಳಿ ಮೂರರಿಂದ ನಾಲ್ಕು, ಮಾವಿನಕಾಯಿ ಒಂದು ಅಥವಾ ಎರಡು ತೊಗೋಬೋದು ನೀವು, ಉದ್ದಿನಬೇಳೆ ಎರಡರಿಂದ ಮೂರು ಸ್ಪೂನು, ಕಡಲೆಬೇಳೆ ಎರಡರಿಂದ ಮೂರು ಸ್ಪೂನು, ಕಡಲೆಬೀಜ ಎರಡರಿಂದ ಮೂರು ಸ್ಪೂನು, ಹಸಿಮೆಣಸಿನ್ಕಾಯಿ ಒಂದು ಆರರಿಂದ ಏಳು, ಖಾರ ನೋಡ್ಕೊಂಡು ತೊಗೊಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆಯೇ ಕಾಯಿ ತುರಿ ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಅರಿಶಿನ ಒಂದು ಅರ್ಧ ಸ್ಪೂನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಬಾಣಲಿಯಲ್ಲಿ ಮೂರರಿಂದ ನಾಲ್ಕು ಸ್ಪೂನು ಆಯಿಲ್ ಹಾಕಿ ಅದಕ್ಕೆ ಕಾದ ನಂತರ, ಆಯಿಲ್ ಕಾದ ನಂತರ ಸಾಸಿವೆ ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು, ಎರಡರಿಂದ ಮೂರು ಸ್ಪೂನ್ ಕಡಲೆಬೇಳೆ, ಎರಡರಿಂದ ಮೂರು ಸ್ಪೂನು ಉದ್ದಿನಬೇಳೆ ಲೈಟ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ಬಿಟ್ಟು ಕಡಲೆ ಬೀಜನ ಆ್ಯಡ್ ಮಾಡಬೇಕು. ಕಡಲೆ ಬೀಜವೂ ಸಹ ಲೈಟ್ ಬ್ರೌನ್ ಕಲರ್ ಬರಬೇಕು, ಆಗಿದ್ರೆ ಮಾತ್ರ ಕ್ರಿಸ್ಪಿಯಾಗಿರುತ್ತೆ. ನಂತರ ಕರಿಬೇವನ್ನ ಆ್ಯಡ್ ಮಾಡಬೇಕು. ಕರಿಬೇವನ್ನು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ತುಂಬ ಒಳ್ಳೆಯದು, ಕೂದಲಿಗೆ ತುಂಬ ಒಳ್ಳೆಯದು. ನಂತರ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಖಾರ ಕಡಿಮೆ ಆಗುತ್ತೆ. ತುಂಬ ಖಾರ ಇರುವಂಥ ಹಸಿಮೆಣ್ಸಿನ್ಕಾಯಿನ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಂಬಿಟ್ರೆ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಖಾರ ಕಡಿಮೆ ಆಗುತ್ತೆ. ನಂತರ ಜಾಸ್ತಿ ಈರುಳ್ಳಿಯನ್ನು ಉದ್ದನೆಯದಾಗಿ ಕಟ್ ಮಾಡ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ನಾರ್ಮಲಿ ಎಲ್ಲ ಡಿಶಸ್ಗೂ ಚೆನ್ನಾಗಿರುತ್ತೆ, ಬಟ್ ಹೆಚ್ಚು ಈರುಳ್ಳಿ ಹಾಕಿದಷ್ಟು ಹೆಚ್ಚು ರುಚಿ ಕೊಡುತ್ತೆ ಅಡುಗೆಗೆ. ಸೊ ಈರುಳ್ಳಿ ಇಲ್ದೇ ಏನು ಅಡುಗೆ ಮಾಡೋದಪ್ಪ ಅಂತ ಅನಿಸ್ಬಿಡುತ್ತೆ, ಅಷ್ಟು ಈರುಳ್ಳಿ ಇಂಪಾರ್ಟೆಂಟು, ಅದರಲ್ಲೂ ವೆಜಿಟೇರಿಯನ್ಸ್ಗೆ. <laughs> ಸೊ ಈರುಳ್ಳಿನ ಚೆನ್ನಾಗಿ ಒಗ್ಗರಣೆಯಲ್ಲೇ ಫ್ರೈ ಮಾಡಬೇಕು. ಬ್ರೌನ್ ಕಲರ್ ಬರೋವರೆಗೂ, ಒಂದು ಸ್ವಲ್ಪ ಡಾರ್ಕ್ ಬ್ರೌನ್ ಬರೋವರೆಗೂ, ಈರುಳ್ಳಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ ನಂತರ ತುರಿದು ಇಟ್ಕೊಂಡಂತಹ ಮಾವಿನಕಾಯಿಯ ತುರಿಯನ್ನು ಹಾಕೋಬೇಕು. ಇದೇ ಅಲ್ವಾ ಇಂಪಾರ್ಟೆಂಟು ಈ ಒಂದು ರೆಸಿಪಿಯಲ್ಲಿ, ಮಾವಿನಕಾಯಿ ತುರಿಯೇ ಮೇನ್ ಇಂಗ್ರೀಡಿಯೆಂಟು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಖತ್ತಾಗಿರುತ್ತೆ ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ. ತುಂಬ ಸಿಂಪಲಾದ ರೆಸಿಪಿ ಇದು, ಬೇಗನೆ ಆಗುತ್ತೆ. ನಾರ್ಮಲ್ ಏನು ಚಿತ್ರಾನ್ನ ಮಾಡ್ಕೊಳ್ತೀರಾ, ಲೆಮನ್ ರೈಸ್ ಏನು ಮಾಡ್ಕೊಳ್ತೀರಾ, ಅದೇ ಶೈಲಿಯಲ್ಲಿ ಅದೇ ಮಾದರಿಯಲ್ಲಿ ಮಾವಿನಕಾಯಿ ತುರಿಯನ್ನು ಮಾತ್ರ ಹಾಕೋಬೇಕು.
ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲ, ನಿಮ್ಮ ಇಷ್ಟ. ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ನಂತರ ಅರಿಶಿಣದ ಪೌಡರು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೋಬೇಕು. ಕಾಯಿ ತುರಿ ಕೆಲವರು ಕಾಯಿ ತುರಿ ಇಷ್ಟಪಡಲ್ಲ, ಅಂಥವ್ರು ಕಾಯಿ ತುರಿಗೆ ಹಾಕಿಲ್ಲ ಅಂದ್ರೂ ಏನೂ ದೊಡ್ಡ ಚೇಂಜಸ್ ಇರೋದಿಲ್ಲ. ಕಾಯಿ ತುರಿನ ಹಾಕ್ದ ನಂತರ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೋಬೇಕು. ಕಾಯಿ ತುರಿ ಒಂದು ಅರ್ಧ ಹೋಳಷ್ಟು ಬೇಕು ಅಂತ ಏನಿಲ್ಲ, ಅದರ ಅರ್ಧ ಹೋಳಲ್ಲೇ ಇನ್ನು ಅರ್ಧದಷ್ಟು ತುರ್ಕೊಂಡು ಹಾಕ್ಕೊಂಡ್ರೆ ಕಾಯಿ ತುರಿನ ಆಯಿತು. ಇಷ್ಟು ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟರೆ ಮಾವಿನಕಾಯಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ನಿಮಿಷದಲ್ಲಿ ಮಾವಿನಕಾಯಿ ಗೊಜ್ಜು ರೆಡಿ ಆಗೇ ಬಿಡುತ್ತೆ. ಬೇಗ ಆಗುತ್ತೆ ಈ ಒಂದು ರೆಸಿಪಿ. ನಾರ್ಮಲ್ ಚಿತ್ರಾನ್ನ ಏನು ಮಾಡ್ತೀರಾ, ಅದಕ್ಕೆ ಮಾವಿನಕಾಯಿ ತುರಿ ಅಷ್ಟೇ ಆ್ಯಡ್ ಮಾಡಿದ್ರೆ ಟೇಸ್ಟೇ ಕಂಪ್ಲೀಟ್ ಚೇಂಜ್ ಇರುತ್ತೆ. ಬಿಸಿ ಅನ್ನನ ಹಾರಾಕ್ಬಿಟ್ಟು ಸ್ವಲ್ಪ ಹೊತ್ತು ಆದ ನಂತರ ಗೊಜ್ಜನ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಾವಿನಕಾಯಿ ಚಿತ್ರಾನ್ನ ಸವಿಯಲು ಸಿದ್ಧ.